ಪ್ರಿಯ ವೀಕ್ಷಕರೇ, ದೇಶ ಕೋಶ ಪರಂಪರೆ ವಾಹಿನಿಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಕಲ್ಯಾಣಿ ಚಾಲುಕ್ಯ ಶೈಲಿಯ ಮತ್ತೊಂದು ದೇವಾಲಯವನ್ನು ಸಂದರ್ಶಿಸೋಣ. ಅದು ಯಾವುದೆಂದರೆ Gadag ಜಿಲ್ಲೆಯ ಲಕ್ಷ್ಮೇಶ್ವರದಲ್ಲಿನ ಸೋಮೇಶ್ವರ ದೇವಾಲಯ. ಪುಲಿಗೆರೆ ಆದಿಕವಿ ಪಂಪನ ಮೆಚ್ಚುಗೆಯ ಬೀಡು. ಕವಿ ಪಂಪ ತಾನಾಡುವ ಭಾಷೆಯನ್ನ ಪುಲಿಗೆರೆಯ ತಿರುಳ್ಗನ್ನಡ ಎಂದಿದ್ದಾನೆ. ಪಂಪ ಕಾವ್ಯ ರಚನೆಯಲ್ಲಿ ತೊಡಗಿಕೊಂಡ ಪುಲಿಗೆರೆಯಲ್ಲಿ ಜೈನ ಧರ್ಮ ಪ್ರಬಲವಾಗಿತ್ತೆಂಬುದಕ್ಕೆ ಬಲವಾದ ಆಧಾರವಾಗಿ ಇಲ್ಲಿನ ಶಾಸನಗಳಲ್ಲಿ ಅನೇಕ ಬಸದಿಗಳ ಉಲ್ಲೇಖ ಬರುತ್ತದೆ. ಈಗ ಇಲ್ಲಿ ಚಿಕ್ಕ ಬಸದಿ, ಶಂಖ ಬಸದಿ ಮಾತ್ರವೇ ಇದೆ. ಪುಲಿಗೆರೆಯು ಪುಲಿಗೆರೆ ಮುನ್ನೂರು ಪ್ರಾಂತ್ಯದ ರಾಜಧಾನಿಯಾಗಿತ್ತು. ಪಂಪನ ಅಂದಿನ ಆ ಪುಲಿಗೆರೆಯೇ ಗದಗದಲ್ಲಿರುವ ಇಂದಿನ ಲಕ್ಷ್ಮೇಶ್ವರ. ಹನ್ನೆರಡನೇ ಶತಮಾನದಲ್ಲಿ ಲಕ್ಷ್ಮಣರಸ ಎಂಬಾತ ಕಟ್ಟಿಸಿದ ಲಕ್ಷ್ಮಣೇಶ್ವರ ದೇವಾಲಯದಿಂದಾಗಿ ಲಕ್ಷ್ಮೇಶ್ವರ ಎಂಬ ಹೆಸರು ಈ ಸ್ಥಳಕ್ಕೆ ಬಂತೆಂಬುದು ಐತಿಹ್ಯ. ಲಕ್ಷ್ಮೇಶ್ವರವು ಹಿಂದೆ ದಕ್ಷಿಣ ಭಾರತದ ಪ್ರಸಿದ್ಧ ಕ್ಷೇತ್ರವಾಗಿತ್ತು ಎಂದು ಪುರಾಣ ಇತಿಹಾಸಗಳು ಹೇಳುತ್ತವೆ. ಇಲ್ಲಿ ಸಾಕಷ್ಟು ಐತಿಹಾಸಿಕ ದಾಖಲೆಗಳಿವೆ. ಈವರೆಗೆ ಇಲ್ಲಿ ಐವತ್ತಕ್ಕೂ ಹೆಚ್ಚು ಶಾಸನಗಳು ಪತ್ತೆಯಾಗಿವೆ. ಏಳನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗಿನ, ಅಂದರೆ ಬಾದಾಮಿ ಚಾಲುಕ್ಯರಿಂದ ಹಿಡಿದು ವಿಜಯನಗರ ಅರಸರ ಕಾಲದವರೆಗಿನ ಶಾಸನಗಳು ಲಭ್ಯವಾಗಿವೆ. ಅತ್ಯಂತ ಹಳೆಯದಾದ ಕ್ರಿಸ್ತಶಕ ಆರುನೂರ ಎಂಬತ್ತಾರರ ವಿನಯಾದಿತ್ಯನ ಉಲ್ಲೇಖವಿರುವ ಶಾಸನದಲ್ಲಿ ಲಕ್ಷ್ಮೇಶ್ವರವನ್ನ ರಾಜಧಾನಿ ಪಟ್ಟಣವೆಂದು, ನೂರ ಇಪ್ಪತ್ತು ಮಹಾಜನರ ಒಂದು ಅಗ್ರಹಾರವೆಂದು ಉಲ್ಲೇಖಿಸಲಾಗಿದೆ. ಆದಿಯಿಂದಲೂ ಲಕ್ಷ್ಮೇಶ್ವರ ಸಾಂಸ್ಕೃತಿಕ ಮತ್ತು ರಾಜಕೀಯ ಚಟುವಟಿಕೆಯ ಕೇಂದ್ರವಾಗಿತ್ತು. ಇಲ್ಲಿನ ಸೋಮೇಶ್ವರ ದೇವಾಲಯವು ಬಹು ಪ್ರಾಚೀನವಾದುದು. ಹನ್ನೆರಡನೇ ಶತಮಾನದ ಶಾಸನಗಳಲ್ಲಿ ಈ ದೇವಾಲಯವನ್ನ ಸೋಮನಾಥ ದೇವ ಮತ್ತು ಸ್ವಯಂಭೂ ದಕ್ಷಿಣ ಸೋಮನಾಥ ಎಂದೆಲ್ಲ ಹೆಸರಿಸಿದ್ದಾರೆ. ಇಷ್ಟು ಹೇಳಿದರಷ್ಟೇ ಲಕ್ಷ್ಮೇಶ್ವರ ಎಷ್ಟೆಲ್ಲ ವೈಭವವಾಗಿತ್ತು, ಎಷ್ಟೆಲ್ಲ ಮಹತ್ವ ಪಡೆದಿತ್ತು ಎಂದು ತಿಳಿದು ಬರಬಹುದು. ಏಕೆಂದರೆ ಇಂದು ಚಿಕ್ಕ ಊರಾಗಿರುವ ಲಕ್ಷ್ಮೇಶ್ವರ ನೋಡಿದರೆ ಹಾಗನಿಸುವುದಿಲ್ಲ.
ಸೋಮೇಶ್ವರ ದೇವಾಲಯ ಹೊರತುಪಡಿಸಿದರೆ ಇಲ್ಲಿರುವುದು ಎರಡು ಬಸದಿ ಮತ್ತು ಲಕ್ಷ್ಮಣೇಶ್ವರ ದೇವಾಲಯವಷ್ಟೇ. ಅವೂ ಕೂಡ ಅಷ್ಟು ಸುಸ್ಥಿತಿಯಲ್ಲೇನಿಲ್ಲ. ಸೋಮೇಶ್ವರ ದೇವಾಲಯವು ಕೇವಲ ಒಂದು ದಶಕದ ಹಿಂದೆ ಶಿಥಿಲಾವಸ್ಥೆಯಲ್ಲಿತ್ತು ಮತ್ತು ದೇವಾಲಯದ ಪರಿಸರ ಹಾಳು ಸುರಿದಂತಿತ್ತು. ಸೋಮೇಶ್ವರನ ಅದೃಷ್ಟವೋ ಪುರಜನರ ಪುಣ್ಯವೋ ಇನ್ಫೋಸಿಸ್ ಪ್ರತಿಷ್ಠಾನದಿಂದ ಸುಧಾಮೂರ್ತಿಯವರು ಒಂದಷ್ಟು ಕೋಟಿಗಳನ್ನು ವ್ಯಯ ಮಾಡಿ ದೇವಾಲಯವನ್ನ ಸುಸ್ಥಿತಿಗೆ ತಂದಿದ್ದಾರೆ. ಎಲ್ಲವನ್ನ ಅಚ್ಚುಕಟ್ಟುಗೊಳಿಸಿದ್ದಾರೆ. ವಿಶಾಲವಾದ ಪ್ರಾಂಗಣದಲ್ಲಿನ ಇಂದಿನ ದೇವಾಲಯದ ನೋಟ ಹಿಂದಿದ್ದ ಚಿತ್ರಣಕ್ಕೆ ಹೋಲಿಸಿದರೆ ಎಂಥ ಬದಲಾವಣೆ ಎಂದು ಅಚ್ಚರಿಯಾಗುತ್ತದೆ. ದೇವಾಲಯದ ಪ್ರಾಂಗಣದಲ್ಲಿ ಸಾಂಸ್ಕೃತಿಕ ಚಟುವಟಿಕೆ, ಸಾಮಾಜಿಕ ಕಾರ್ಯಕಲಾಪಗಳ ಮಾತುಕತೆಗಳು, ಸಭೆಗಳು ನಡೆಯುತ್ತಲಿವೆ. ಆದಯ್ಯನೆಂಬ ಶಿವಶರಣನು ಇಲ್ಲಿ ಮೂಲದಲ್ಲಿದ್ದ ಜಿನಾಲಯವನ್ನ ಶಿವಾಲಯವಾಗಿ ಪರಿವರ್ತಿಸಿದ ಎಂಬುದು ಸ್ಥಳೀಯ ಐತಿಹ್ಯ. ಆದಯ್ಯ ಸೌರಾಷ್ಟ್ರದಿಂದ ಸೋಮೇಶ್ವರನನ್ನು ತಂದು ಇಲ್ಲಿ ಪ್ರತಿಷ್ಠಾಪಿಸಿದ ಎಂದು ಹೇಳಲಾಗಿದೆ. ಸೌರಾಷ್ಟ್ರದ ಸೋಮೇಶ್ವರನು ಜ್ಯೋತಿರ್ಲಿಂಗಗಳಲ್ಲಿ ಒಬ್ಬನೆಂದು ಪ್ರಸಿದ್ಧಿಯಾಗಿದ್ದಾನೆ. ಆದಯ್ಯನ ಭಕ್ತಿಗೆ ಸೌರಾಷ್ಟ್ರದ ಸೋಮನಾಥ ಮೆಚ್ಚಿ ಅವನೇ ಇಲ್ಲಿ ಬಂದು ನೆಲೆಸಿದ ಎಂಬುದು ಪ್ರತೀತಿ. ಸಾಮಾನ್ಯವಾಗಿ ಶಿವಾಲಯಗಳಲ್ಲಿ ಗರ್ಭಗೃಹದಲ್ಲಿ ಲಿಂಗರೂಪಿ ಶಿವನೇ ಇರುತ್ತಾನೆ. ಕೆಲವೆಡೆ ಶಿವನ ಮೂರ್ತಿಯೂ ಇರಬಹುದು. ಆದರೆ ಲಕ್ಷ್ಮೇಶ್ವರದ ಸೋಮನಾಥ ದೇವಾಲಯದಲ್ಲಿ ಮಾತ್ರ ಹಾಗಿಲ್ಲ. ಇಲ್ಲಿನ ಗರ್ಭಗೃಹದಲ್ಲಿ ಶಿವಪಾರ್ವತಿಯರಿಬ್ಬರು ನಂದಿಯ ಮೇಲೆ ಕುಳಿತು ಪ್ರಯಾಣ ಹೊರಟಂತಿರುವ ಮೂರ್ತಿ ಇಲ್ಲಿದೆ. ಪರ್ವತರಾಜನ ಮಗಳು ಪಾರ್ವತಿಯನ್ನ ವಿವಾಹವಾದ ಶಿವ ಆಕೆಯನ್ನ ತನ್ನೊಂದಿಗೆ ನಂದಿಯ ಮೇಲೆ ಕೂರಿಸಿಕೊಂಡು ಕೈಲಾಸದತ್ತ ಪ್ರಯಾಣ ಮಾಡುತ್ತಿರುವ ಕಲ್ಪನೆಯ ಚಿತ್ರಣ ಇಲ್ಲಿನದು. ದೇವಾಲಯವು ಸಂಪೂರ್ಣವಾಗಿ ಕಲ್ಯಾಣಿ ಚಾಲುಕ್ಯ ಶೈಲಿಯಲ್ಲಿದೆ. ದೇವಾಲಯದ ನಿರ್ಮಾಣದಲ್ಲಿ ಹಸಿರು ಮಿಶ್ರಿತ ಕಪ್ಪು ಛಾಯೆಯ ಮೆದುಗಲ್ಲನ್ನ, ಅಂದರೆ ಬಳಪದ ಕಲ್ಲನ್ನ ಬಳಸಿದ್ದಾರೆ. ಅವರ ಕೆಲ ನಿರ್ಮಾಣಗಳಲ್ಲಿ ಮುಖಮಂಟಪದಿಂದ ನವರಂಗದವರೆಗೂ ಕಂಬಗಳದೇ ವೈಭವ. ಇಲ್ಲೂ ಹಾಗೇ ಇದೆ. ಚರಕಿ ಯಂತ್ರದಿಂದ ನಿರ್ಮಾಣವಾದ ಕಂಬಗಳಲ್ಲಿ ವಿವಿಧ ವಿನ್ಯಾಸದ ಕೆತ್ತನೆಗಳೂ ಇವೆ. ಇವೆಲ್ಲವೂ ಒಂದಕ್ಕಿಂತ ಒಂದು ಭಿನ್ನವಾಗಿವೆ.
ಪೂರ್ವದಲ್ಲಿರುವ ಪ್ರವೇಶ ದ್ವಾರದೊಂದಿಗೆ ಮಂಟಪಗಳಿಗೆ ಉತ್ತರದಲ್ಲಿ ಎರಡು ದ್ವಾರ, ದಕ್ಷಿಣದಲ್ಲಿ ಎರಡು ದ್ವಾರಗಳಿವೆ. ಅಷ್ಟೇ ಅಲ್ಲದೆ ನವರಂಗಕ್ಕೂ ಉತ್ತರ ಮತ್ತು ದಕ್ಷಿಣದಲ್ಲಿ ಮುಖಮಂಟಪವಿರುವ ದ್ವಾರಗಳಿವೆ. ಹೀಗೆ ದೇವಾಲಯಕ್ಕೆ ಒಟ್ಟು ಏಳು ದ್ವಾರಗಳಿವೆ. ಇನ್ನು ದೇವಾಲಯದ ಹೊರಮೈ ಮತ್ತು ಶಿಖರದಲ್ಲಿ ಸೂಕ್ಷ್ಮ ಕುಸುರಿ ಕೆತ್ತನೆ ವಿನ್ಯಾಸಗಳನ್ನ ಕಾಣಬಹುದು. ಅಲ್ಲದೆ ಭೈರವಿ, ಶಿವ, ವಿಷ್ಣು, ಗಣೇಶ, ವೀರಭದ್ರ, ವೇಣುಗೋಪಾಲ ಮತ್ತು ಯಕ್ಷ ಯಕ್ಷಿಯರು ಹೀಗೆ ಅನೇಕ ಶಿಲ್ಪಗಳನ್ನು ಕಡೆದಿದ್ದಾರೆ. ದೇವಾಲಯದ ಹಿಂಬದಿಗಿರುವ ಪುಷ್ಕರಣಿಯನ್ನ ಗೌರಾಂಬಿಕೆ ಎಂಬ ಮಹಿಳೆ ಕಟ್ಟಿಸಿದುದಾಗಿ ತಿಳಿದು ಬರುತ್ತದೆ. ಜೀರ್ಣೋದ್ಧಾರ ಕಾಲದಲ್ಲಿ ಇಲ್ಲಿ ದೊರೆತ ಲಜ್ಜಾಗೌರಿ ಶಿಲ್ಪವನ್ನ ದೇವಾಲಯದ ಹಿಂದಿರುವ ಎಡಬದಿಯ ಮೂಲೆಯಲ್ಲಿನ ಪ್ರತ್ಯೇಕ ಗುಡಿಯಲ್ಲಿರಿಸಿದ್ದಾರೆ. ರಾಘವಾಂಕನ ಸೋಮನಾಥ ಚರಿತ್ರೆ, ಹರಿಹರನ ಕೃತಿಗಳಲ್ಲಿ ಈ ದೇವಾಲಯದ ಉಲ್ಲೇಖ ಇರುವುದಾಗಿ ತಿಳಿದು ಬರುತ್ತದೆ. ದೇವಾಲಯದ ಪ್ರಾಂಗಣಕ್ಕೆ ಪೂರ್ವದ ದ್ವಾರವನ್ನೇ ಬಳಸಲಾಗುತ್ತಿದೆ. ಅದು ಸಾಧಾರಣ ರೀತಿಯಲ್ಲಿ ಇದೆಯಲ್ಲದೆ ಅಷ್ಟೇನೂ ಬೃಹತ್ ಗಾತ್ರದ್ದಲ್ಲ. ಆದರೆ ದಕ್ಷಿಣದ ದ್ವಾರವು ಬೃಹತ್ತಾಗಿದ್ದು ಆಸಕ್ತಿ ಕೆರಳಿಸುವಂಥ ಅನೇಕ ಶಿಲ್ಪಗಳನ್ನ ಮತ್ತು ವಿನ್ಯಾಸಗಳನ್ನ ಅಲ್ಲಿ ಕಡೆದಿದ್ದಾರೆ. ಹಾವಿನ ಶಿಲ್ಪದ ಮುಂದೆ ಚಂದ್ರನಿದ್ದು ಅದರೊಳಗೆ ಜಿಂಕೆಯನ್ನು ಕಡೆದಿದ್ದಾರೆ. ಹಲ್ಲಿ ಉಡದಂತ ಸರೀಸೃಪಗಳು, ಬಸವ, ಶಿವಪಾರ್ವತಿಯರು, ಕೀರ್ತಿಮುಖಗಳು, ಶಿಲಾಬಾಲಿಕೆಯರು, ಯಕ್ಷ ಯಕ್ಷಿಯರು ಹೀಗೆ ಅನೇಕ ಶಿಲ್ಪಗಳು ಅಲ್ಲಿವೆ. ಈ ದ್ವಾರವನ್ನು ಮುಚ್ಚಿದ್ದಾರೆ, ಬಳಕೆ ಮಾಡುತ್ತಿಲ್ಲ. ಒಳ ಪ್ರಾಂಗಣದ ಸುತ್ತ ಪಂಚಲಿಂಗಗಳ ಪುಟ್ಟ ಪುಟ್ಟ ಗುಡಿಗಳಿವೆ. ಒಂದು ಬದಿಯಲ್ಲಿ ಇಲ್ಲಿ ದೊರೆತಿರುವ ಶಾಸನಗಳು, ಭಿನ್ನಗೊಂಡ ಶಿಲ್ಪಗಳನ್ನ ಜೋಡಿಸಿಟ್ಟಿದ್ದಾರೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಸೋಮೇಶ್ವರದಂಥ ಹಲ ಕೆಲವು ದೇವಾಲಯಗಳನ್ನಷ್ಟೇ ಇಂದು ನಾವು ಕಾಣುತ್ತೇವೆ. ಆದರೆ ಬಹುಕಾಲ ದಾಳಿಕೋರ ಮುಸಲ್ಮಾನರ ಆಳ್ವಿಕೆಗೊಳಪಟ್ಟ ಈ ಭಾಗದಲ್ಲಿ ಹೇಳ ಹೆಸರಿಲ್ಲದಂತೆ ನಾಶವಾಗಿರುವ ನೂರಾರು ದೇವಾಲಯಗಳನ್ನ ಕಾಣಬಹುದಾಗಿದೆ.
ವೀಕ್ಷಕರೇ, ಸಂಚಿಕೆಯ ಪೂರ್ಣ ವೀಕ್ಷಣೆಗೆ ಧನ್ಯವಾದಗಳು. ನಮ್ಮ ಎಂದಿನ ಕೋರಿಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಹೊಸ ಸಂಚಿಕೆಗಳ ನಿರ್ಮಾಣಕ್ಕೆ ಉತ್ತೇಜಿಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.